ಜಮೀನು ವಿವಾದ ಕೊಲೆಯಲ್ಲಿ ಅಂತ್ಯ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗ್ರಾಮ ಪಂಚಾಯಿತಿಯಲ್ಲಿ ಭಾನುವಾರ ಬೆಳಗ್ಗೆ ಸುಮಾರು ಹತ್ತು ಮೂವತ್ತರಲ್ಲಿ ಕೊಲೆಯಾಗಿದ್ದು ಇದಕ್ಕೆ ಕಾರಣ ಜಮೀನು ವಿವಾದವಾಗಿದೆ ಬಾಲಕುಂಟಹಳ್ಳಿ ಇಪ್ಪತ್ತಾರು ವಯಸ್ಸಿನ ನಂದೀಶ್ ಎಂಬ ಯುವಕ ತನ್ನ ಸಂಬಂಧಿಯಾದ ಲಕ್ಷ್ಮೀ ನರಸಪ್ಪ ಸುಮಾರು ಅರವತ್ತು ವರ್ಷ ವಯಸ್ಸಿನವರ ಮನೆಗೆ ಮಾತನಾಡಲು ಬೆಳಗ್ಗೆ ಬಂದಿದ್ದನು ಆದರೆ ಮಾತಿಗೆ ಮಾತು ಪರಸ್ಪರ ಬೆಳೆದು ನಂದೀಶ್ ಏಕಾಏಕಿ ಮಚ್ಚಿನಲ್ಲಿ ಚಿಕ್ಕ ನರಸಿಂಹಪ್ಪ ಹಲ್ಲೆ ನಡೆಸಿದ್ದಾರೆ ಇನ್ನು ಸಂಬಂಧಿಕರು ಬಿಡಿಸಲು ಬಂದರೆ ಹಲ್ಲೆ ಮಾಡಲು ಮುಂದಾಗಿದ್ದಾನೆ ಕೊನೆಗೆ ಕೊಲೆಯಲ್ಲಿ ಅಂತ್ಯವಾಗಿದೆ ಚಿಕ್ಕ ನರಸಿಂಹಪ್ಪನವರ ಕುಟುಂಬಸ್ಥರ ಆಕ್ರಂದನ ನೋಡಲಾರದ ಪರಿಸ್ಥಿತಿಯಲ್ಲಿತ್ತು ಈ ವಿಷಯ ತಿಳಿದ ಕೂಡಲೇ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಆರೋಪಿಯನ್ನು ಬಂಧಿಸಿ ವಿಚಾರಣೆ ಮುಂದುವರಿಸಿದ್ದಾರೆ பெண்ணம்மா என்னடா அது என்னடா அதையெல்லாம் பண்ணுறவனா வந்துட்டேன் அப்பா நீ என்னடா ஆப்கேக்க பெண்ணம்மா கண்ணம் காடுட்டு நல்லா பாருங்க மாதரன்னு முடி போட்டுப்பத்தீன்னா நான் இந்த மாறாயா ஆட்லே செட் நான் நேத்து மாதரன்னு முடி போட்டுப்பத்தீ நீ मारபறே ஒரு கேள்விalle மாதரன்னு

ನಾವು ಅಮ್ಮ ಜನ ಇಟ್ಕೊಂಡಿದ್ರೆ ಮಚ್ ಕಿತ್ಕೊಳ್ಬೇಕಂದ್ರೆ ನಾಲ್ಕು ಜನ ಕಿತ್ಕೊಂಡು ಕಿತ್ಕೊಂಡ್ರೆ ಅದೇ ಬಿಟ್ಟು ನಾನು ಎತ್ತೋಗಲ್ಲ ವಿಚಾರಕ್ಕೆ ಅಂತ ಗೊತ್ತಿಲ್ವಾ ಅದು ಜಮೀನು ವಿಚಾರಕ್ಕೆ ಅಂತ ಅವ್ನೇ ಹೇಳ್ತಾರ